ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi Trends and Talks. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ ತುಂಬಾ ಈಸಿಯಾಗಿ long frock cutting ಮತ್ತು stitching ನ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಅಂದರೆ ತುಂಬಾ ಈಸಿಯಾದಂತಹ ಒಂದು ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ಕೂಡ ಸ್ಟಿಚ್ ಮಾಡ್ಕೋಬೇಕು ಅನ್ನೋರು ಕೂಡ ಈ ವಿಡಿಯೋನ ಫಾಲೋ ಆಗಿಬಿಟ್ರೆ ಆರಾಮಾಗಿ ನೀವು ಕೂಡ ಹೊಲ್ಕೋಬೋದು. ಅಷ್ಟೊಂದು ಸಿಂಪಲ್ಲಾಗಿ ಅಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಇದರಲ್ಲಿ ನನಗೆ ಮತ್ತು ನನ್ನ ಮಗಳಿಗೆ ಎರಡು ಡ್ರೆಸ್ಸಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದನ್ನು ಎರಡನ್ನು ಕೂಡ ಲಾಸ್ಟಲ್ಲಿ ತೋರ್ತೀನಿ ತೋರಿಸ್ತೀನಿ. ವಿಡಿಯೋನ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನೋಡಿ, ಮೊದಲು ಫ್ಯಾಬ್ರಿಕ್ಕನ್ನು ಇಲ್ಲಿ ನಾನು ಕ್ರೇಪ್ ಲೈನಿಂಗನ್ನು ತೊಗೊಂಡಿದ್ದೀನಿ. ನೋಡಿ, ಫೋರ್ ಫೋಲ್ಡಿಂಗ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಫೋರ್ ಫೋಲ್ಡಿಂಗಲ್ಲಿ ಫ್ರಂಟಿಗೆ ಡಬಲ್ ಫೋಲ್ಡಿಂಗ್ ಎರಡು ಫೋಲ್ಡ್ಸ್ ಬರುತ್ತಲ್ವ, ಹಾಗೆ ಬ್ಯಾಕ್ಗೆ ಎರಡು ಫೋಲ್ಡ್ಸು, ಟೋಟಲಾಗಿ ಫೋರ್ ಫೋಲ್ಡಿಂಗ್ಸ್ ಇದೆ. ನೋಡಿ, ಬಾಡಿ ವಿಡ್ತ್ ಬಂದು ಟ್ವೆಲ್ ಆ್ಯಂಡ್ ಹಾಫ್ ಇಂಚಸ್ ಇಟ್ಕೊಂಡಿದ್ದೀನಿ. ಲೆಂತ್ ಬಂದುಬಿಟ್ಟು ಫಿಫ್ಟೀನ್ ಇಂಚಸ್ ಇಟ್ಕೊಂಡಿದ್ದೀನಿ. ಮಾರ್ಜಿನ್ಗೆ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾರ್ಜಿನನ್ನು ಇಟ್ಕೊಂಡಿದ್ದೀನಿ. ನಾನೀಗ ಸ್ಟಿಚ್ ಮಾಡ್ತಾ ಇರೋದು ಫಾರ್ಟಿ ಸೈಜ್ದು. ಮಾರ್ಜಿನ್ಗೆ ಒಂದು two to three inches extra ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾವು ಈಗ ಬೋಟ್ ನೆಕ್ಕನ್ನು ಕಟ್ ಮಾಡ್ಕೊಳ್ಳೋಣ. ಶೋಲ್ಡರ್ಸ್ ಬಂದುಬಿಟ್ಟು ಸೆವೆನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀವಿ. ನಾರ್ಮಲ್ ನೆಕ್ಕಿಗೆ ಎಷ್ಟು ತಗೊಳ್ತೀವೋ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ ಬೋಟ್ ನೆಕ್ಗಾದರೆ. ಶೋಲ್ಡರ್ಸ್ ಎಷ್ಟು ತಗೊಂಡಿದ್ದೀವೋ ಅಷ್ಟೇ ಈಗ ಹಾರ್ಮ್ ಡೌನನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನಿಮ್ಮ normal dress shoulder in case six inches ಇದ್ದರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈಗ ಚೆಸ್ಟ್ ವಿಡ್ತ್ ಬಂದು ಟೆನ್ ಇಂಚಸ್ಗೆ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋ ಅಂಥದ್ದನ್ನೆಲ್ಲ ಎಕ್ಸ್ಟ್ರಾ ಸ್ಟಿಚಸನ್ನು ಹಾಕ್ಕೊಳ್ಳಿಕ್ಕೆ ಉಳಿಸ್ಕೊಂಡಿದ್ದೀನಿ. ಮೇ ಬಿ ಚಾಕ್ ಪೀಸಲ್ಲಿ ಹಾಕಿರೋದು ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಮತ್ತೊಂದು ಸರಿ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಶೋಲ್ಡರ್ಸ್ ಬಂದು seven inches, arm down seven inches, chest width ಬಂದುಬಿಟ್ಟು ಟೆನ್ ಇಂಚಸ್ ಇದೆ. ಇರೋ ಎಕ್ಸ್ಟ್ರಾ ಒಂದು ಟೂ ಟು ತ್ರೀ ಇಂಚಸ್ ಮಾರ್ಜಿನ್ಗೆ ಬಿಟ್ಕೊಂಡಿದ್ದೀನಿ. ನೋಡಿ, ವಿಡ್ತ್ ಬಂದ್ಬಿಟ್ಟು ಟೋಟಲು ತರ್ಟೀನ್ ಇಂಚಸ್ ಇದೆ. ತರ್ಟೀನ್ ಇಂಚಸ್ಸಲ್ಲಿ ಟೆನ್ ಇಂಚಸ್ನ ರೆಡಿ ಇರಬೇಕು ನನಗೆ, ಅಲ್ಲಿಗೆ ಮಾರ್ಕಿಂಗು. ನೋಡಿ, ಶೋಲ್ಡರ್ಸ್ ಬಂದುಬಿಟ್ಟು ಸೆವೆನ್ ಇಂಚಸ್ ಇದೆ, ಹಾರ್ಮ್ ಡೌನ್ ಕೂಡ ಸೆವೆನ್ ಇಂಚಸ್ ಇದೆ. ನಾನು ಒಂದು ರೀ ಒಂದಕ್ಕಿಂತ ಎರಡು ಸಲ ಹೇಳ್ತಾ ಇದ್ದೀನಿ, ಬಿಗಿನರ್ಸ್ಗೆ ಈಸಿಯಾಗಿ ಅರ್ಥ ಆಗಲಿ ಅಂತ. ಗೊತ್ತಿರೋರು ಸ್ಕಿಪ್ ಮಾಡ್ಕೊಳ್ಳಿ. Neck width four inches, shoulders three ಇಂಚಸ್ಗೆ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ನಾನು ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಅದು ಫ್ರಂಟ್ ನೆಕ್ ಡೆಪ್ತ್ ನೀವು ಎಷ್ಟು ಬೇಕಾಗಿದ್ದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಸಣ್ಣದಾಗಿ ಕೀ ಹೋಲನ್ನು ಕೊಡೋಣ ಅಂತ ಹೇಳ್ಬಿಟ್ಟು ತ್ರೀ ಇಂಚಸ್ಗೆ ಒಂದು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಉಳಿದಂಥ ಟೋಟಲ್ ನೆಕ್ ಎಷ್ಟಿರುತ್ತೋ ಅದನ್ನು ಬೇಸ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. Almost front neck six to six and half ಇದ್ದರೆ ಎಲ್ಲರಿಗೂ ಕೂಡ ಸರಿ ಹೋಗ್ಬೋದು. ನೋಡಿ, ಈಗ ಹಾರ್ಮ್ ಡೌನನ್ನು ಮಾರ್ಕ್ ಮಾಡ್ಕೊಳ್ಳೋಣ.
ಈ ಎರಡು ಪಾಯಿಂಟ್ಸನ್ನು ನೀಟಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ನೋಡಿ, ಮೇಲ್ಗಡೆಗೆ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ಒಂದು ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡ್ಕೊಳ್ಳುವಾಗ ಶೇಪ್ ಸ್ವಲ್ಪ ಚೆನ್ನಾಗಿರಲಿ ಅಂತ ಒಂದು ಸ್ವಲ್ಪ ಒಳಗಡೆ ಬಂದು ನಂತರ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಒಂದು ಲಾಂಗ್ frock ಇರಲಿ, ಇಲ್ಲ ಬೇಬಿ ಫ್ರಾಕ್ಸ್ ಏನಾದ್ರು ಸ್ಟಿಚ್ ಮಾಡ್ತೀವಿ ಅನ್ನೋವಾಗ ಕೆಳಗಡೆ ನೋಡಿ ಜಾಯಿಂಟ್ ಮಾಡ್ತೀವಲ್ವ, ಅಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಕ್ರಾಸಾಗಿ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಎಡ್ಜಸ್ಸಲ್ಲಿ ಕೆಳಗಡೆ ನೇತಾಡ್ದಂಗೆ ಇರೋದಿಲ್ಲ. ಇನ್ ಕೇಸ್ ಆ ಥರ ಕಟ್ ಮಾಡಿಲ್ಲ ಅಂದರೆ ಒಂದು ಸ್ವಲ್ಪ ಬಿದೋದಂಗೆ ಕಾಣಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಕಂಪಲ್ಸರಿ ಈ ಒಂದು ಇಂಚು ಎಕ್ಸ್ಟ್ರಾ ಕೆಳಗಡೆ ಮಾರ್ಕಿಂಗನ್ನು ಮಾಡಿಕೊಂಡು ಕಟ್ ಮಾಡಿಬಿಡಬೇಕು. ಈಗ ರೌಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ನೆಕ್ ರೌಂಡನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಕಾಲು ಇಂಚು ಕ್ರ ಕರ್ವತ್ ಏನು ಸ್ಕ್ವೇರ್ ಎಲ್ಲಿ ಕಟ್ಟಾಗಿದೆಯೋ ಅಲ್ಲಿ ಒಂದು ಕಾಲು ಇಂಚು ಮೇಲ್ಗಡೆಗೆ ಮಾರ್ಕಿಂಗನ್ನು ಮಾಡಿಕೊಂಡು ರೌಂಡನ್ನು ಮಾರ್ಕ್ ಮಾಡಿಕೊಂಡ್ರೆ ನೆಕ್ಕು ರೆಡಿಯಾಗಿರುತ್ತೆ. ಈಗ ಡಾಟ್ಸ್ ಇಟ್ಕೋಬೇಕಲ್ವ, ನಾನೇನು ಪ್ರಿನ್ಸಸ್ ಕಟ್ಟೇನು ಕಟ್ ಮಾಡ್ತಾಯಿಲ್ಲ. ನಾರ್ಮಲ್ ಡ್ರೆಸ್ಗೆ ತ್ರೀ ಆ್ಯಂಡ್ ಹಾಫ್ ಇಂಚಸ್ ಹತ್ರ ಒಂದು ಮಾರ್ಕಿಂಗ್ ಮಾಡಿಕೊಂಡು ಅಲ್ಲಿಂದ ಟೂ ಇಂಚಸ್ ಮತ್ತೆ ಒಂದು ಮಾರ್ಕಿಂಗನ್ನು ಮಾಡಿಕೊಂಡು ಉದ್ದ ಬಂದುಬಿಟ್ಟು ನಾನು ಡಾಟ್ಸ್ನ ಇಟ್ಕೊಳ್ತಾ ಇದ್ದೀನಲ್ವ, ಅದ್ರ ಉದ್ದ ಬಂದುಬಿಟ್ಟು ಫೈವ್ ಟು ಸಿಕ್ಸ್ ಇಂಚಸ್ ನಾವು ಸ್ಟಿಚ್ ಮಾಡ್ಕೋಬೋದು based on the top part length. ಈ ಎರಡು ಇಂಚನ್ನು ನಾನು ಡಾಟ್ಸ್ನ ಇಟ್ಕೊಳ್ಲಿಕ್ಕೆ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಇರೋ ಥರ ಅಡ್ಜಸ್ಟ್ ಮಾಡಿಕೊಂಡು ನಾನು ಮಾರ್ಕಿಂಗನ್ನು ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದರ ಮೇಲೆ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಕಟ್ ಮಾಡೋಕ್ಕಿಂತ ಮುಂಚೆ ನಾನು ಕೀ ಹೋಲ್ನ ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅಲ್ವಾ, ಅದನ್ನು ಕೂಡ ತೋರಿಸ್ಬಿಡ್ತೀನಿ. ನಂತರ ಒಂದೇ ಸರಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ನಮಗೆ ನೆಕ್ ಡೌನ್ ಎಷ್ಟು ಬೇಕೋ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಸಿಕ್ಸ್ ಇಂಚಸ್ ಇದೆ. ನಾವು ನೆಕ್ ಮೂರು ಇಂಚಸ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿಂದ ಕೆಳಗಡೆಗೆ ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಟೂ ಇಂಚಸ್ ಆಗಷ್ಟು ನಾನು ಕೀ ಹೋಲನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೋದು. ಟೋಟಲ್ ನೆಕ್ ಡೆಪ್ತ್ ಬಂದು ನನಗೆ ಸಿಕ್ಸ್ ಆ್ಯಂಡ್ ಹಾಫ್ ಇಂಚ್ ಇದೆ. ಅದರಲ್ಲಿ ತ್ರೀ ಇಂಚ್ ಮೇಲ್ಗಡೆ ಈ ರೀತಿ ರೌಂಡ್ ಮಾರ್ಕ್ ಮಾಡಿಕೊಂಡು ಒಂದು ಇಂಚು ಕೆಳಗಡೆ ಹಾಗೇ ಬಿಟ್ಕೊಂಡು ಆ ಒಂದು ಇಂಚಿಂದ ಕೆಳಗಡೆ ನಾನು ಸಣ್ಣದಾಗಿ ಕೀ ಹೋಲನ್ನು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಡಾಟ್ಸ್ಗೆ ಕೂಡ ಮಾರ್ಕ್ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಈಗ ನಾವು ಆರ್ಮೋಲನ್ನು ಕಟ್ ಮಾಡ್ಕೊಳ್ಳೋಣ.
ಈ ಕ್ರೇಪ್ ಲೈನಿಂಗು ಆದಷ್ಟು ಒಂದು ಸ್ವಲ್ಪ ಜರುಗ್ತಾ ಇರುತ್ತೆ. ಹೊಸದಾಗಿ ಕಲಿಯೋರಾದರೆ ಒಂದು ಸಿ ಒಂದು ಪಿನ್ನನ್ನು ಹಾಕಿ ನಂತರ ಕಟ್ಟಿಂಗನ್ನು ಮಾಡ್ಕೊಳ್ಳಿ, ಯಾವುದೇ ತೊಂದರೆ ಆಗೋದಿಲ್ಲ. ನೋಡಿ, ಈಗ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಕೀವೋಲನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ನಾನು ಬಿಗಿನರ್ಸ್ಗೆ ಕೂಡ ನೀಟಾಗಿ ಅರ್ಥ ಆಗಲಿ ಅಂತ ಒಂದಕ್ಕೆ ಎರಡು ಸರಿ ನಿಧಾನವಾಗಿ ಹೇಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಗೊತ್ತಿತ್ತು ಅಂತಂದರೆ ಸ್ಕಿಪ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾನು ಈಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ನಾನು ಬ್ಯಾಕ್ ಪಾರ್ಟ್ಗೆ ಕೂಡ ಇದೇ ರೀತಿ ಈಗ trending ನೆಕ್ ಮಾಡಲ್ಸ್ ಇದೆ ಅಲ್ವಾ, ಬ್ಯಾಕ್ ನೆಕ್ ಮಾಡಲ್ಸು, ಅದನ್ನು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಶೇಪ್ ಇಷ್ಟ ಆದರೆ ಆ ಶೇಪನ್ನು ಮಾರ್ಕ್ ಮಾಡ್ಕೋಬೋದು. ರೌಂಡು, ಸ್ಕ್ವೇರು, ಓವೆಲ್ ಶೇಪ್, ನಿಮಗೆ ಯಾವ ಶೇಪ್ ಇಷ್ಟ ಆದರೆ ಆ ಶೇಪನ್ನು ಮಾರ್ಕ್ ಮಾಡ್ಕೋಬೋದು. ಕಂಪಲ್ಸರಿಯಾಗಿ ನಮ್ಗೆ ನೆಕ್ ಡೌನ್ ಎಷ್ಟು ಬೇಕೋ ಅಷ್ಟು ಅದನ್ನು ಮಾರ್ಕ್ ಮಾಡಿಕೊಂಡು ಅದನ್ನು ಬೇಸ್ ಮಾಡಿಕೊಂಡು ನಮಗೆ ಯಾವ ಶೇಪ್ ಇಷ್ಟ ಆಗುತ್ತೆ ಆ ಶೇಪನ್ನು ನಾವು ಆರಾಮಾಗಿ ಡ್ರಾ ಮಾಡ್ಕೋಬೇಕು. ನನಗಿಲ್ಲಿ ನೆಕ್ ಡೌನ್ ಬಂದು ಸಿಕ್ಸ್ ಇಂಚಸ್ ಇದೆ. ಮೇಲ್ಗಡೆ ನಾವು ತ್ರೀ ಇಂಚಸನ್ನು ಸಾರಿ ಆ ನೆಕ್ ಡೌನ್ ಬಂದುಬಿಟ್ಟು nine and half to ten inches ಇದೆ. ಮೇಲ್ಗಡೆ ತ್ರೀ ಇಂಚಸ್ಗೆ ರೌಂಡ್ ಕಟ್ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿಂದ ಕೆಳಗಡೆಗೆ ಸಿಕ್ಸ್ ಇಂಚಸ್ನ ನಾನು ಈ ರೀತಿಯಾಗಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಯಾಂಗಲ್ ಶೇಪಲ್ಲಿ ಕೂಡ ಕಾರ್ನರ್ಸ್ ಎಲ್ಲ ಸ್ವಲ್ಪ ಕರ್ವಾಗಿ ಇರೋ ಥರ ನೋಡಿಕೊಂಡು, ಈ ಶೇಪನ್ನು ಏನಂತಾರೆ ನಂಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ ಎರಡೂ ಕೂಡ ಆಲ್ಮೋಸ್ಟಾಗಿ ರೆಡಿ ಆಗಿದೆ ಕಟ್ಟಿಂಗ್ ಮಾಡ್ಕೊಂಡಿರೋದು. ಈಗ ಇದನ್ನು ಓಪನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಇಲ್ಲಿ ಬಟನ್ ಆದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ನಾವು ಡೋರೀಸ್ನಾದರೂ ಕೂಡ ಸ್ಟಿಚ್ ಮಾಡ್ಕೋಬೋದು. ಈಗ ನಾವು ಲೈನಿಂಗನ್ನು ಯಾವ ಥರ ಕಟ್ ಮಾಡ್ಕೊಂಡಿದ್ದೀವೋ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಮೇನ್ ಫ್ಯಾಬ್ರಿಕನ್ನು ಆ್ಯಸ್ it is ಆಗಿ ಕಟ್ ಮಾಡ್ಕೋಬೋದಾಗುತ್ತೆ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಈ ಒಂದು ಫ್ಯಾಬ್ರಿಕನ್ನು ಮೀಶೋನಲ್ಲಾದರೆ ಪರ್ಚೇಸ್ ಮಾಡಿಕೊಂಡೆ. ಫ್ಯಾಬ್ರಿಕ್ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ತುಂಬ ದಿನದಿಂದ ಹೊಲಿಯೋಣ ಅಂತ ಹೊಲಿಯೋಣ ಅಂತ ಅಂದ್ಕೊಳ್ತಾ ಇದ್ದರೆ ಕೂಡ ಟೈಮೇ ಸಿಕ್ಕಲಿಲ್ಲ. ಫೈನಲಾಗಿ ಇವತ್ತು ಹೇಗಾದರೂ ಮಾಡಿ ಹೊಲಿಬೇಕು ಅಂತಾದರೆ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತ ನೀವು ಕೂಡ ಫಾಲೋ ಆಗಿ ಈಸಿಯಾಗಿ ನಿಮಗೆ ಬೇಕಾಗಿರುವಂತಹ ಲಾಂಗ್ ಫ್ರಾಕನ್ನು ನೀವೇ ಆರಾಮಾಗಿ ಸ್ಟಿಚ್ ಮಾಡ್ಕೊಬಿಡ್ಬೋದು. ಈಗ ನಾನು ಹ್ಯಾಂಡ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಡಿ ಪಾರ್ಟ್ಗೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಫ್ಯಾಬ್ರಿಕ್ಕು ಎರಡೂ ಕೂಡ ಕಟ್ ಮಾಡ್ಕೊಂಡಿರೋದು ಆಗಿದೆ ಅಲ್ವಾ. ಈಗ ನಾವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ಫೋರ್ ಫೋಲ್ಡಿಂಗ್ಸಲ್ಲಿ ಫೋಲ್ಡಿಂಗನ್ನು ಮಾಡ್ಕೊಂಡ್ಮೇಲೆ ಎಕ್ಸ್ಟ್ರಾ ಇರುವಂತಹ ಕ್ರಾಸಾಗಿರುವಂತಹ ಬಟ್ಟೆಯನ್ನು ವಿಡಿಯೋನಲ್ಲಿ ತೋರಿಸಿದ ಹಾಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ನಂತರ ಸ್ಲೀವ್ ಲೆಂತ್ ಬಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ನಾನಿಲ್ಲಿ ಸುಮಾರು ಲೆವೆನ್ ಇಂಚಸ್ವರೆಗೂ ಇಟ್ಕೊಂಡಿದ್ದೀನಿ. ಹ್ಯಾಂಡ್ ಲೂಸ್ ಬಂದುಬಿಟ್ಟು ನಾನಿಲ್ಲಿ ನೈನ್ ಇಂಚಸ್ಗೆ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ಲೆವೆನ್ ಇಂಚಸ್ಸಲ್ಲಿ ತ್ರೀ ಇಂಚಸ್ ಡೌನ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನನ್ನು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಹ್ಯಾಂಡ್ ಲೂಸ್ ಹ್ಯಾಂಡ್ ಲೂಸ್ ಕೆಳಗಡೆ ಎಷ್ಟಿದೆಯೋ ಅಷ್ಟಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಎಕ್ಸ್ಟ್ರಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾರ್ಜಿನನ್ನು ಬಿಟ್ಕೋಬೋದಾಗತ್ತೆ. ನೋಡಿ, ಇಲ್ಲಿ ಕೂಡ ಅಷ್ಟೇ ಕಂಕಳನ್ನ ಲೂಸ್ ಎಷ್ಟಿದೆಯೋ ಅಷ್ಟು ಇಟ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಮಾರ್ಜಿನ್ಗೆ ನಾವು ಮಾರ್ಕಿಂಗನ್ನು ಮಾಡ್ಕೋಬೋದಾಗತ್ತೆ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಹೇಗೆ ಮಾರ್ಕಿಂಗ್ ಮಾಡ್ಕೋಬೇಕು ಅಂತ. ಕೆಳಗಡೆ ಹ್ಯಾಂಡ್ ಲೂಸ್ ಎಷ್ಟಿದೆಯೋ ಅದಕ್ಕಿಂತ ಒಂದೆರಡು ಇಂಚು ಎಕ್ಸ್ಟ್ರಾ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ನಾರ್ಮಲಾಗಿ ಖರ್ಚುಗಳಿಗೆ ಎಷ್ಟು ಬೇಕೋ ಅದನ್ನು ಬಿಟ್ಕೊಂಡ್ರೆ ಪರ್ಫೆಕ್ಟಾಗಿ ಹ್ಯಾ ಸ್ಲೀವ್ ಲೂಸ್ ಸ್ಲೀವ್ ಆದರೆ ರೆಡಿ ಆಗಿಬಿಡತ್ತೆ. ನೋಡಿ, ಈಗ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ನೀಟಾಗಿ ಡ್ರಾ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳೋಣ. ಒಂದಕ್ಕೆ ಎರಡು ಸಲ ಕ ಚೆಕ್ ಮಾಡ್ಕೊಳ್ಳಿ. ನೀವು ಸ್ಲೀವನ್ನು ಕಟ್ ಮಾಡ್ಕೊಳ್ತಾ ಇರುವಾಗ ಮೆಜರ್ಮೆಂಟ್ಸು ಕರೆಕ್ಟಾಗಿ ತೊಗೊಂಡಿದ್ದೀವಾ ಇಲ್ವಾ ಅಂತ. ಈಗ ನೀಟಾಗಿ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದ ಆದಮೇಲೆ ನಾವು ಎಲ್ಲಿ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀವೋ ಆ ಮಾರ್ಕಿಂಗ್ಸ್ಗಳ ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಸ್ಲೀವ್ನ ಯಾವ ಥರ ಕಟ್ ಮಾಡ್ಕೋಬೇಕು, ನಮ್ಗೆ ಎಷ್ಟು ಲೆಂತ್ ಬೇಕೋ ಅಲ್ಲಿ ತಗೊಂಡು ರೆಡ್ಯೂಸ್ ಬೈ ತ್ರೀ ಅಂತ ಮತ್ತೊಂದು ಲೈನನ್ನು ಹಾಕ್ಕೊಂಡು ನಮಗೆ ಎಷ್ಟು ಲೂಸು ಹಾರ್ಮ್ ಅಂದರೆ ಕಂಕಳು ಲೂಸ್ ಎಷ್ಟಿದೆಯೋ ಅಲ್ಲಿಗೆ ಮತ್ತು ಸ್ಲೀವ್ ಕೆಳಗಡೆ ಲೂಸ್ ಎಷ್ಟಿದೆಯೋ ಅಲ್ಲಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಎರಡನ್ನು ಜಾಯಿನ್ ಮಾಡಿಕೊಂಡ್ರೆ ಈಸಿಯಾಗಿ ಸ್ಲೀವ್ ರೆಡಿ ಆಗಿಬಿಡುತ್ತೆ. ಈಗ ಫ್ರಂಟ್ ಪಾರ್ಟಲ್ಲಿ ಎರಡು ಪೀಸಸ್ಗೆ ನಾನು ಸ್ವಲ್ಪ ಶೇಪನ್ನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಶೇಪನ್ನು ತೆಗೆದು ನಾವು ಹ್ಯಾಂಡನ್ನು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ರಿಂಕಲ್ಸ್ ಎಲ್ಲ ಇಲ್ಲದೇ ತುಂಬ ನೀಟಾಗಿರುತ್ತೆ. ನಾವು ಬ್ಲೌಸನ್ನು ಅಥವಾ ಡ್ರೆಸ್ಸನ್ನು ವೇರ್ ಮಾಡಿಕೊಂಡಾಗ. ಈಗ ನನ್ನ ಸೀರೆಯಲ್ಲಿ ನನ್ನ ಮಗಳಿಗೆ frock ಗೆ ಎಷ್ಟು ಬೇಕೋ ಅಷ್ಟು ಫ್ಯಾಬ್ರಿಕನ್ನು ತೆಗೆದುಬಿಟ್ಟಿದ್ದೀನಿ. ಉಳಿದಿರೋದಂತನ್ನು ನಾನು ನನಗೆ ಎಷ್ಟು ಬೇಕೋ ಅಷ್ಟಂದರೆ ಎಷ್ಟು ಉಳಿದಿದೆಯೋ ಅದನ್ನೆಲ್ಲ ಕೂಡ ಕಂಪ್ಲೀಟಾಗಿ ಬಾಡಿ ಪಾರ್ಟ್ಗೆ ಕಟ್ ಮಾಡಿಕೊಂಡಿದ್ದು ಉಳಿದಿರೋದನ್ನು ನಾನು frock ಗಾದರೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ನನಗೆ ಕೇಳ್ತಾರೆ, ಅಕ್ಕ ನಮ್ಗೆ ಬೇರೆ ಅವ್ರ ಡ್ರೆಸ್ಸಸ್ಸು ಸ್ಟಿಚ್ ಮಾಡಿಕೊಡ್ತೀರಂತ. ಪ್ಲೀಸ್ ನನಗೇನಂತಂದರೆ ಎರಡು ಮಕ್ಕಳಿದೆ, ಅದನ್ನು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ದೀರ, ಅಕ್ಕ ರೆಗ್ಯುಲರಾಗಿ stitching ವೀಡಿಯೋಸ್ನ ಪೋಸ್ಟ್ ಮಾಡಿ ಅಂತ. ನನಗೆ ಖಂಡಿತ ಸಾಧ್ಯ ಆಗ್ತಾಯಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ಬೇಗನೆ.
ಎಲ್ಲ ಕೆಲಸ ಮುಗಿಸಿದ್ರೆ ಕೂಡ ಮಕ್ಕಳು ನೋಡ್ಕೊಂಡಾದರೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಟ್ರೈ ಮಾಡ್ತೀನಿ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನಮ್ಮ ಡ್ರೆಸ್ಸು ಎಷ್ಟು ಉದ್ದ ಬೇಕೋ ಅಷ್ಟು ಬಿಟ್ಟು ಉಳಿದಿರೋದನ್ನು ನಾನು ಕೆಳಗಡೆ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ, ಯಾವುದೇ ರೀತಿ ಕಟ್ ಮಾಡ್ತಾಯಿಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಫ್ರಿಲ್ಸ್ ಇಟ್ಟಾಗ ಗ್ರಿಪ್ಪನ್ನು ಚೆನ್ನಾಗಿರುತ್ತೆ. ನಾವು ಫಾಲ್ ಹಾಕಿದ್ರೆ ಸೀರೆ ಯಾವ ಥರ ಕುತ್ಕೊಳ್ಳುತ್ತೋ ಆ ಥರ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ನೆಕ್ ಮೇಲೆ ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕನ್ನು ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಲೈಟಾಗಿ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಾಟ್ಸನ್ನು ಮಾಡಿಕೊಂಡು ಇದನ್ನು ರಿವರ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮೇಲ್ಗಡೆಯಿಂದ ಮತ್ತೊಂದು ಸ್ಟಿಚ್ಚನ್ನು ಕೂಡ ಹಾಕ್ಕೊಂಡು ಈ ಕೀ ಹೋಲ್ ಏನಿದೆಯೋ ಅದ್ರ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಈ ಈ ಒಂದು ನೆಟ್ಟನ್ನು ನೀಟಾಗಿ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ನೋಡಿ, ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ಮೇಯ್ನ್ ಫ್ಯಾಬ್ರಿಕ್ಕೇ ಕಟ್ಟಾಗ್ಬಿಟ್ರೆ ಮತ್ತೆ ತುಂಬಾ ಕಷ್ಟ ಆಗಿಬಿಡತ್ತೆ. ಈಗ ಒಂದು ಸ್ವಲ್ಪ ಬಟ್ಟೆಯನ್ನು ತಗೊಂಡು ಸಿಂಪಲ್ಲಾಗಿ ನಾವು ಪೈಪಿಂಗನ್ನು ಮಾಡ್ಕೊಳ್ಳೋಣ ಸುತ್ತಲೂ. ಈಗ ಇದನ್ನು ಒಳಗಡೆಗೆ ಸೇರಿಸಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕಿಬಿಡೋಣ ಅಷ್ಟೇ. ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಫ್ರಂಟ್ ನೆಕ್ ಆಲ್ಮೋಸ್ಟಾಗಿ ರೆಡಿ ಆಗಿಬಿಡತ್ತೆ. ಈಗ ಲೈನಿಂಗ್ನ ಜಾಯಿಂಟ್ ಮಾಡ್ಕೊಂಡಿದ್ದಾದ ಮೇಲೆ ನಾವಿಲ್ಲಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೊಬಿಡೋಣ. ನೋಡಿ, ಈಗ ಡಾಟ್ಸ್ನ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದ ಆಯಿತು. ಈ ರೀತಿಯಾಗಿ ಕಾಣ್ತಾ ಇದೆ. ಈಗ ಫ್ರಂಟ್ ಪಾರ್ಟ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡಿಕೊಂಡ್ವೋ ಸೇಮ್ ಅದೇ ರೀತಿಯಲ್ಲಿ ಬ್ಯಾಕ್ ಪಾರ್ಟನ್ನು ಕೂಡ ಜಾಯಿಂಟ್ ಮಾಡ್ಕೊಬಿಡೋಣ. ಈಗ ನೆಕ್ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಾಕ್ಕೋಬೇಕು. ಈಗ ಎಕ್ಸ್ಟ್ರಾ ಇರುವಂತಹ ಸ್ಟಿಚ್ ಆಗಿ ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಒಂದು ಬಟ್ಟೆಯನ್ನು ರಿವರ್ಸ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಾಟ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಕೇರ್ಫುಲ್ ಆಗಾದರೆ ಕಟ್ ಮಾಡ್ಕೋಬೇಕು. ಈ ಒಂದು ಸ್ಯಾರಿ ಪ್ರೈಸ್ ಬಂದುಬಿಟ್ಟು ನನಗೆ ಅರೌಂಡ್ ಟೂ ಸಿಕ್ಸ್ಟಿವರೆಗೂ ಏನೋ ಬಿತ್ತು. ಪರವಾಗಿಲ್ಲ, ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ. ಇದು ಸ್ಯಾರಿಗಿಂತಲೂ ಡ್ರೆಸ್ಸು ಏನಾದರೂ ಲಾಂಗ್ ಫ್ರಾಕ್ಸು ಈ ಥರ ವೆಸ್ಟರ್ನ್ ಟಾಪ್ಸ್ ಈ ಥರ ಸ್ಟಿಚ್ ಮಾಡ್ಕೊಳ್ಲಿಕ್ಕೆ ಬೇಕಾಗಿದೆ. ಈಸಿಯಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ಲೈನಿಂಗ್ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಕಟ್ ಮಾಡಿದ್ದೀನಿ. ಈಗ ರಿವರ್ಸ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ನೆಕ್ ಡಿಸೈನ್ ಎಲ್ಲನೂ ಅಂತ. ನೋಡಿ, ಇಲ್ಲಿ ಏನಾದರೂ ಬಟನ್ ಹೋದರೆ ಈ ರೀತಿಯಾಗಾದರೆ ಕಾಣಿಸುತ್ತೆ. ನೋಡಿ, ಹಿಂದೆಗಡೆ ಕೂಡ ಮುಂದೆಗಡೆ ಯಾವ ರೀತಿ ಡಾಟ್ಸನ್ನು ಸ್ಟಿಚ್ ಮಾಡಿಕೊಂಡು ಸೇಮ್ ಅದೇ ರೀತಿಯಾಗಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ಗೂ ಕೂಡ ಲೈನಿಂಗನ್ನು ಜಾಯಿಂಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಶೋಲ್ಡರ್ಸ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಶೋಲ್ಡರ್ಸ್ನ ಕೂಡ ಜಾಯಿಂಟ್ ಮಾಡ್ಕೊಂಡಿರೋದು ಹಾಗಿದೆ. ಈಗ ನಾವು ಸ್ಲೀವನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ನಾವು ಸ್ಲೀವ್ಸನ್ನು ನೀಟಾಗಿ ಜಾಯಿಂಟ್ ಮಾಡ್ಕೊಂಡು ಬಿಡೋಣ. ಈಗ ಎರಡೂ ಸ್ಲೀವ್ ಕೂಡ ಜಾಯಿಂಟ್ ಆಗಿದೆ. ನೀವು ಇನ್ ಕೇಸ್ ಬಿಗಿನರ್ಸ್ ಆಗಿದ್ದರೆ ಈ ಒಂದು ಕೀ ಹೋಲನ್ನು ಕೂಡ ಸ್ಕಿಪ್ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ನೆಕ್ಕನ್ನು ಸ್ಟಿಚ್ ಮಾಡ್ಕೊಳ್ಳಿ. ಒಂದೇ ಸರಿ ನಾವೇನೋ ಮಾಡೋಕ್ಕೋಗಿ ಒಂದು ಸ್ವಲ್ಪ ಎಡವಟ್ಟಾಯ್ತು ಅಂದರೆ ಕಾನ್ಫಿಡೆನ್ಸೇ ಹೋಗುತ್ತೆ, ಆಮೇಲೆ ಸ್ಟಿಚ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರೋದಿಲ್ಲ. ಫಸ್ಟ್ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ನಂತರ ಡಿಸೈನರ್ಗೆ ನೀವು ಶಿಫ್ಟ್ ಆಗಿರಿ. ನೋಡಿ, ಈಗ ನಾನು ಹೇಳ್ದೆ ಅಲ್ವಾ, ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಈ ರೀತಿಯಾಗಿ ಫೋಲ್ಡಿಂಗನ್ನು ಮಾಡಿಕೊಂಡು ಫಾಲ್ ಥರ ಹಾಗೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇರುವಂತಹ ಬಟ್ಟೆ ಫುಲ್ಲನ್ನು ನಾನು ಸಣ್ಣ ಸಣ್ಣದಾಗಿ ಪ್ಲೀಟ್ಸಾಗಿ ಇಟ್ಕೊಂಡು ಬಾಡಿ ಪಾರ್ಟ್ಗಾದರೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ಮೆಜರ್ಮೆಂಟನ್ನು ಮಾರ್ಕಿಂಗನ್ನು ಮಾಡಿಕೊಂಡು ಈ ಒಂದು ಪೀಸಸನ್ನಾದರೆ ರೆಡಿ ಜಾಯಿಂಟ್ ಮಾಡಿದ್ರೆ ಫೈನಲ್ ರಿಸಲ್ಟ್ ಆದರೆ ಈ ರೀತಿ ಆದರೆ ಬಂದಿದೆ. ತುಂಬಾ ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ಹೇಗಿದೆ ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡದೆ. ನೋಡಿ, ಬ್ಯಾಕ್ ನೆಕ್ ಆದರೆ ಈ ರೀತಿಯಾಗಿದೆ. ನನ್ನ ಮಗಳಿಗೆ ಕೂಡ frock ಆದರೆ ಈ ರೀತಿಯಾಗಿ ರೆಡಿಯಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋನ ಲಾಸ್ಟ್ವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.